ಸಿನಿಮಾದಲ್ಲಿ ನನ್ನ ಜೋಡಿ ಬೈ ಕಡೆ.
ಮಚ್ಚ ಎಲ್ಲೋದ್ರೂ ಹಿಂಗೆ ಅಲ್ವೋ ನೀನು? ಓಕೆ, ಬರ್ತೀನಿ, ಪಾಯಿಂಟಿಗೆ ಬರ್ತೀನಿ ಇರು ಒಂದು ನಿಮಿಷ.
ನಿಮಗೆ ಜೋಡಿ ಕೊಟ್ಟಿಲ್ವಾ ಈ ಸಿನಿಮಾದಲ್ಲಿ? ಮಹಾಂತೇಶ್ ಅವ್ರಿಗೆ ಜೋಡಿ ಕೊಟ್ಟಿಲ್ವಾ ಈ ಸಿನಿಮಾದಲ್ಲಿ?
ಬರ್ತೀನಿ ಮೇಡಮ್, ಈಗ ಬರ್ತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ಬಂದಿರೋ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ thank you. Chetan sir, thank you so much for coming. ಇವತ್ತು ಇಂಡಸ್ಟ್ರೀಲಿ ಹೊಸ ತಂಡಗಳು ಬಂದಾಗ ಒಂದಿಷ್ಟು ದೊಡ್ಡವರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ಹೊಸ ತಂಡಕ್ಕೆ ನೀವು ಬಂದಿದ್ದು ಬಹಳ ಖುಷಿ ವಿಚಾರ. ಯಾಕಂದರೆ ಈಗ ಹೊಸ ಎರಾ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ನ್ಯೂ ಕಮರ್ಸ್ಗೆ ಎಲ್ಲ ದೊಡ್ಡ ದೊಡ್ಡ ಹೀರೋಗಳಿರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಎಲ್ಲರೂ ಸಾಥ್ ಕೊಟ್ಟು ಬನ್ನಿ ಅಂತ ಕರೀತಾ ಇದ್ದಾರೆ. ಇದು ಒಂದು ಖುಷಿ ವಿಚಾರ ಹೇಳೋಕ್ಕೆ. Thank you so much sir. ಜೊತೆಗೆ ಹಾಂ ಮಚ್ಚ ಬರ್ತೀನಿ. ಎಸ್, NaaNinnaBidalare ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಅದು ಅಣ್ಣನ ಜೊತೆಗೆ ಇದೆ. ಮಚ್ಚ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ನೀ ಕೆಲಸ ಯಾವಾಗಲೂ ಮಾಡ್ತಿರ್ತೀಯ, 20 ದಿನ ಬರೀ ಟ್ರಿಪ್ಪಲ್ಲೇ ಇರ್ತೀಯಲ್ಲ, ಹೆಂಗ ನೀನು? ಬರೀ ಅವ್ರ ವೈಫ್ ಕರ್ಕೊಂಡು ಟ್ರಿಪ್ ಊರು ಸುತ್ತಾನೆ ಇರ್ತಾನೆ, ಸ್ಟೇಟಸ್ಗೆ ಇರ್ತಾನೆ, ಹೋದರೆ ರಾಯರ್ಗೆ ಹೋಗಿರ್ತಾನೆ, ಇಲ್ಲಾಂದರೆ ಗುಡ್ಡದಲ್ಲಿ ಇರ್ತಾನೆ. ಹೆಂಗೆ ಇದು?
10 ದಿನ ಕೆಲಸ ಮಾಡೋಣ, 20 ದಿವಸ ಹೆಂಡತಿ ಜೊತೆ ಸುಖವಾಗಿರೋಣ ಅಂತ.
ಆಯಿತು, ಈಗ ಮನೆಗೆ ಹೋಗಿ ಗೊತ್ತಾಗುತ್ತೆ. ಎಸ್,
ಅಲ್ಲ, ನನ್ನ ಹೆಂಡತಿ ಜೊತೆನೆ ಸುತ್ತಾ ಇದೆ ಅಂತ ಅದನ್ನು ಹೇಳು.
ನಾನ್ಯಾಕೆ ಕೇಳಿ ಮರಯ? ಓಕೆ, ಎಸ್ ಮೇಡಮ್, ನಿಮ್ಮ ಸ್ಟಂಟ್ಸ್ ಎಲ್ಲ ನೋಡಿದೆ, ಭಾಳ ಖುಷಿ ಆಯಿತು ನನಗೆ. ಮಾಸ್ಟ್ರು ಮೊನ್ನೆ ಒಂದು ಸಾರಿ ಸ್ಟಂಟ್ಗೆ ಅಂತ ಸಾಂಗಲ್ಲಿ ಹಾಕಿದ್ರು, ರೋಪು ಜಂಪು ಎಲ್ಲ. ಆದರೆ ಹುಡುಗ ಆಗಿ ನನಗೆ ಫಸ್ಟ್ ಟೈಮ್ ನಾನು ಹಾಕಿದ್ದು, ಏನೋ ಏನೋ ಆಗಲ್ಲ ಬಿಡು ಮಾಸ್ಟ್ರು, ಸೇಫ್ಟಿ ಎಲ್ಲ ಮಾಡಿರ್ತಾರೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ. ಓ ದಬಾ ಅಂತ ಹಿಂಗೆ ಬಿದ್ದೆ. ವಾಪಸ್ ಎದ್ದು ನೋಡ್ತೀನಿ, ಮೈ ಕೈ ಎಲ್ಲ ಕೆರ್ತ್ಕೊಂಡ್ಬಿಟ್ಟಿತ್ತು, ಎಲ್ಲ ಕಡೆ ರಕ್ತ. ಇದನ್ನೆಲ್ಲ ಮೀರಿ ಇಷ್ಟು ಒಳ್ಳೊಳ್ಳೆ ಸ್ಟಂಟ್ಸ್ ಮಾಡಿದ್ದೀರಾ. ನಿಮ್ಮ ಈ ಆನೆಸ್ಟ್ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ, ಆಲ್ the best. ಜೊತೆಗೆ ನಾನು ಇದರಲ್ಲಿ ಒಂದು ತುಂಬ ಬಿಲ್ಡಪ್ ಆಗಿರೋ ಒಂದು ಪಾತ್ರ ಮಾಡಿದ್ದೀನಿ. ನಾನು ಟ್ರೈಲರಲ್ಲಿ ಕಾಣಿಸ್ತೀನಿ ಕಾಣಿಸ್ತೀನಿ ಅಂತ ನೋಡ್ತಾನೆ ಇದ್ದೀನಿ. ಅಷ್ಟೊಂದು ಸಸ್ಪೆನ್ಸಲ್ಲಿ ಇದೆಯಾ ಅಂತ ನನಗೂ ಇವಾಗಲೂ ಗೊತ್ತಾಯಿತು. ಟ್ರೈಲರಲ್ಲೇ ಇಲ್ಲ ನಾನು. ಟ್ವಿಸ್ಟ್ ಕ್ಯಾರೆಕ್ಟರ್ ಅನ್ನೋದು ಗೊತ್ತು, ಇಷ್ಟೊಂದು ಟ್ವಿಸ್ಟ್ ಅನ್ನೋದು ಗೊತ್ತಿರಲಿಲ್ಲ.
ಪೋಸ್ಟ್ರಲ್ಲೂ ಇಲ್ಲ.
ಇಲ್ಲ, ಪೋಸ್ಟಲ್ಲಿ ಹಾಕ್ತಾರೆ ಮಚ್ಚಾವು. ಇಲ್ಲ, ನೀನು ನನ್ನೇ ಕನ್ಫ್ಯೂಸ್ ಮಾಡ್ತೀಯ. ಇಲ್ಲ, ಹಾರರ್ ಅಲ್ಲೇ ಇರೋದು ಸರ್. ಎಸ್, ಇದೇ ನವೆಂಬರ್ 29ಕ್ಕೆ NaaNinnaBidalare ಸಿನಿಮಾ ಬರ್ತಾ ಇದೆ. ಎಂಟೈರ್ ಸಿನಿಮಾ ತಂಡಕ್ಕೆ ಆಲ್ the best ನಿಮ್ಮ ಕಡೆಯಿಂದ ಬರಬೇಕು. ಈ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ. ಈ ಥರದ ತಂಡಗಳಿಗೆ ನಿಮ್ಮ ಆನೆಸ್ಟ್ ಸಪೋರ್ಟ್ ಬೇಕು ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. Thank you so much ಮಚ್ಚ, ನಿನಗೂ ಒಳ್ಳೇದಾಗಲಿ ಕಣೋ.
ಅದೇ ರೆಸ್ಪೆಕ್ಟ್ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ನಿಮಗೆ ಜೋಡಿ ಇಲ್ವಾ ಅಂತ 10 ಸಲ ಕೇಳಿದೆ.
ಇಲ್ಲ, ಜೋಡಿನಾ ಮೇಡಮ್? ಇಲ್ಲ ಮೇಡಮ್, ಜೋಡಿ ಯಾಕೆ ಬೇಕು ನಮಗೆ? ಏನೋ ಒಂದು ಸಿಂಗಲ್ ಆಗಿ, ಸೋಲೋ ಆಗಿ, ಕಟ್ ಮಸ್ತಾಗಿರೋಣ ಮೇಡಮ್.
ಆಯ್ತು ಆಯ್ತು, thank you.
Thank you madam.
Thank you ತುಂಬ.
ಮೇಡಮ್.
ಒಳ್ಳೇದು.
ಮೇಡಮ್, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you, thank you.
S.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.